ಬಾದಾಮ್ ಪೂರಿ ಅಂದರೆ ಎಂಥವರ ಬಾಯಲ್ಲೂ ಬಾಯಿ ನೀರು ಬಂದೇ ಬರುತ್ತೆ. ತುಂಬ ರುಚಿಯಾದಂತಹ ರೆಸಿಪಿ ಇದು. ಈ ಬಾದಾಮ್ ಪುರಿಯನ್ನು ಸರಿಯಾದ ಕ್ರಮದಲ್ಲಿ ಜ್ಯೂಸಿಯಾಗಿ ಈ ರೀತಿ ಪದರ ಪದರವಾಗಿ ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ ನಾನು, ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಮೈದಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದೂವರೆ ಕಪ್ಪು ಮೈದಾ ಹಾಕ್ಕೊಳ್ತಾ ಕಪ್ಪಲ್ಲಿ ತೊಗೊಂಡಿದ್ರು ಅದೇ ಕಪ್ಪಲ್ಲಿ ಕಾಲು ಕಪ್ಪಿನಷ್ಟು ತುಪ್ಪ ತೊಗೋಬೇಕು.
ಮೈದಾ ಯಾವ
ನೀವು ಯಾವ ಕಪ್ಪಲ್ಲಾದ್ರು ತೊಗೊಳ್ಳಿ, ಒಟ್ಟಿನಲ್ಲಿ ಒಂದೂವರೆ ಕಪ್ ಮೈದಾಕ್ಕೆ ಕಾಲು ಕಪ್ಪು ತುಪ್ಪ ಹಾಕ್ಕೊಳ್ಳಿ. ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಬಾದಾಮಿ, ಬಾದಾಮಿನ ಒಂದು ಎರಡು ಗಂಟೆ ಟೈಮ್ ನೆನೆಸ್ಬಿಟ್ಟು ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿಬಿಟ್ಟು ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಬಾದಾಮ್ ಪುರಿ ಆದ್ದರಿಂದ ನಾನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ತುಪ್ಪ ಹಾಗೂ ಮೈದಾ ಹಿಟ್ಟು ತೊಗೊಂಡಿದ್ದೆ ಅಲ್ವಾ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಈ ಥರ ಆಯಿತು. ಮಿಕ್ಸ್ ಮಾಡಿಕೊಂಡಾಗ ಈ ರೀತಿ ಉಂಡೆ ಕಟ್ಟಿದಾಗ ಈ ಥರ ಉಂಡೆ ಆಗಬೇಕು, ಆವಾಗ ಸರಿಯಾಗಿದೆ ಅಂತ ಅರ್ಥ. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಉಂಡೆ ಮಾಡಿಬಿಟ್ಟು ಈ ರೀತಿ ಆಗಬೇಕು. ಆಮೇಲೆ ಇದಕ್ಕೆ ನಾವು ಮಾಡಿಕೊಂಡಂತಹ ಬಾದಾಮಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಎಲ್ಲ ಬಾದಾಮಿ ಪೇಸ್ಟನ್ನು ಹಾಕ್ಕೊಂಡು ನಾನಿವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾವು ಬಾದಾಮಿ ಪೇಸ್ಟ್ ಹಾಕ್ಕೊಂಡ್ವಲ್ವ, ಅಷ್ಟೇ ಸಾಕಾಗತ್ತೆ. ಈಗ ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಆ ಮಿಕ್ಸಿ ಜಾರ್ಗೇನೆ ಆ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಾತ್ರ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು, ತೆಳು ಆಗಬಾರ್ದು. ಇದರ ಹದ ಕರೆಕ್ಟಾಗಿ ಇರಬೇಕು. ಆ ರೀತಿಯಾಗಿ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡ ನಂತರ ಸ್ವಲ್ಪ ಹೊತ್ತು ಇದನ್ನು ನಾದ್ಕೋಬೇಕು, ಚೆನ್ನಾಗಿ ನಾದಬೇಕು. ನೋಡಿ, ಈ ರೀತಿ ಪದರ ಪದರವಾಗಿ ಚೆನ್ನಾಗಿ ಬಂದಿದೆ ಹಿಟ್ಟು. ತುಪ್ಪ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಆದ್ದರಿಂದ. ಆಮೇಲೆ ಇದನ್ನು ನಾದ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಹದಿನೈದು ನಿಮಿಷ ಮುಚ್ಚಿ ಇಡಬೇಕು. ಅಲ್ಲಿ ತನಕ ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಕಪ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ನೀರು, ಒಂದು ಕಪ್ ಸಕ್ಕರೆಗೆ ಒಂದು ಕಪ್ ನೀರು ಹಾಕ್ಕೋಬೇಕು. ಸಕ್ಕರೆ ಕರಗಬೇಕು. ಕರಗಿಬಿಟ್ಟು ಇದು ಒಂದೇಳೆ ಪಾಕ ಬರಬೇಕು. ನೀವು ಸಕ್ಕರೆ ಹಾಗೂ ನೀರು ಹಾಕಿದ ಮೇಲೇ ಗ್ಯಾಸ್ನ ಆನ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಹೊತ್ತು ಹೀಗೆ ಮಾಡ್ತಾ ಇರಬೇಕು. ಸಕ್ಕರೆ ಕರೆಕ್ಟಾಗಿ ಕಪ್ಪಾಗೋದಿಲ್ಲ ಆವಾಗ. ಕೆಲವು ಸಲ ಸಕ್ಕರೆ ಪಾಕ ಹಾಗೆ ಬಿಟ್ಬಿಟ್ರೆ ಒಂಥರ ಆಗುತ್ತೆ. ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಇರುತ್ತೆ.
ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ನೋಡಿ, ಕುದೀತಾ ಇದೆ. ಈ ಟೈಮ್ನಲ್ಲಿ ನಾನು ಕೇಸರಿ ದಳನ ಸ್ವಲ್ಪ ನೀರಿಗೆ ಹಾಕಿಬಿಟ್ಟು ನೆನೆಯೋದಕ್ಕೆ ಇಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರಲ್ಲಿ ನೆನೆಸಿ ಕೇಸರಿ ದಳ ಹಾಕೋದ್ರಿಂದ ಕಲರ್ ಈ ರೀತಿ ಬರುತ್ತೆ. ಹಾಗೆ ಹಾಕಿದ್ರೆ ಈ ರೀತಿ ಕಲರ್ ಬರಲ್ಲ, ನೀರಲ್ಲಿ ನೆನೆಸಿ ಹಾಕೋದ್ರಿಂದ ಕಲರ್ ಬರುತ್ತೆ. ನಿಮ್ಮ ಹತ್ರ ಕೇಸರಿ ದಳ ಇಲ್ಲ ಅಂದರೆ ಬೇಡ, ಚಿಟಿಕೆಯಷ್ಟು ಫುಡ್ ಕಲರ್ ಕೂಡ ಹಾಕ್ಕೋಬೋದು. ಇಲ್ಲ ಅಂದರೆ ಬೇಡ, ನಾನು ಫುಡ್ ಕಲರ್ನ ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಹಾಗೆ ಕೂಡ ನೀವು ಮಾಡ್ಬೋದು, ಚೆನ್ನಾಗಿರುತ್ತೆ ಆ ಥರನೂ. ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಕುದ್ದ ಮೇಲೆ ಈ ರೀತಿ ನೊರೆ ಬರುತ್ತೆ. ನಾವು ಕೈ ಆಡಿಸಿದಾಗ ನೋಡಿ ನೊರೆ ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆವಾಗ ಒಂದೆಳೆ ಪಾಕ ಬಂದಿರುತ್ತೆ ನೋಡಿ. ಸೆಮಿ ಒಂದೆಳೆ ಪಾಕ, ತುಂಬ ಎಳೆಯಾಗಿ ಬರಬಾರ್ದು ಈ ಬಾದಾಮಿ ಪೂರಿಗೆ. ಈ ರೀತಿ ಸೆಮಿ ಒಂದೆಳೆ ಪಾಕ ಬಂದಾಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ನೋಡಿ, ನಾನಿವಾಗ ಆಫ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನಿನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಪಾಕ ಇವಾಗ ರೆಡಿ ಆಯಿತು. ಪಾಕ ಗಟ್ಟಿ ಆಗಬಾರ್ದು ಅಂತ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಪಾಕ ಗಟ್ಟಿಯಾಗೋಲ್ಲ. ಪಾಕ ಎಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಈ ಹಿಟ್ಟು ಚೆನ್ನಾಗಿ ನೆಂದಿದೆ. ಹದಿನೈದು ನಿಮಿಷ ಆಗಿದೆ ನೋಡಿ. ಸಾಫ್ಟಾಗಿ ತುಂಬ ಚೆನ್ನಾಗಿ ಆಗಿದೆ ಹಿಟ್ಟು. ಹದಿನೈದು ನಿಮಿಷ ಆದ ನಂತರವೂ ಕೂಡ ಇದು ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ಹೊತ್ತು ಮತ್ತೆ ಹೀಗೆ ನಾದ್ಕೊಂಡ್ಬಿಟ್ಟಿದ್ದನ್ನು ಆಮೇಲೆ ಇದನ್ನು ಉಂಡೆಗಳನ್ನ ಮಾಡ್ಕೊಳ್ತೀನಿ. ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ಚಿಕ್ಕ ಬಾದಾಮಿ ಪುರಿ ಮಾಡ್ತಿರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಉಂಡೆಗಳು ಆಗಿದೆ. ಇದನ್ನು ಮುಚ್ಚಿ ಇಡಬೇಕು, ಅಲ್ದಿದ್ರೆ ಮೇಲ್ಗಡೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗತ್ತೆ. ಚಪಾತಿ ಮಣೆ ಇಟ್ಕೊಂಡಿದ್ದೀನಿ. ಒಂದು ಉಂಡೆ ತೊಗೊಂಡಿದ್ದೀನಿ ನೋಡಿ. ಕೈಯಲ್ಲಿ ಈ ರೀತಿ ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರೋಲ್ ಮಾಡಿಕೊಂಡು ನೋಡಿ ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ಅಂತ ಉಂಡೆ. ಇದನ್ನು ಮಣೆ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಹಿಟ್ಟು ಅಥವಾ ಎಣ್ಣೆ ಏನನ್ನೂ ಹಾಕ್ಕೊಳ್ಳೋದಿಲ್ಲ. ನಾವು ಹಿಟ್ಟು ಕಲಸುವಾಗ ತುಪ್ಪ ಹಾಕಿರೋದ್ರಿಂದ ಇದು ಚಪಾತಿ ಮಣೆಗೆ ಅಂಟ್ಕೊಳ್ಳೋದಿಲ್ಲ. ಇದನ್ನು ತುಂಬ ಅಗಲವಾಗಿ ನಾನು ಲಟ್ಟಿಸ್ಕೊಳ್ತಾ ಇಲ್ಲ, ಈ ರೀತಿ ಸಣ್ಣದಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಚಿಕ್ಕ ಉಂಡೆ ತಗೊಂಡಿದ್ದೆ ಅಲ್ವಾ, ಆದ್ದರಿಂದ ಎಲ್ಲ ಕಡೆ ಈವನ್ನಾಗಿ ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಲಟ್ಟಿಸ್ಕೊಂಡಿದ್ದೀನಿ, ಒಂದೇ ಸಮನಾಗಿ ಎಲ್ಲ ಕಡೆ ಲಟ್ಟಿಸ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಬೇಕು. ಮತ್ತು ಟ್ರಯಾಂಗಲ್ ಶೇಪ್ನಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೈಡ್ ಅಂಟಿಸ್ಬೇಕು ಹಾಗೂ ಮಧ್ಯೆ ಕೂಡ ಸ್ವಲ್ಪ ಪ್ರೆಸ್ ಮಾಡಬೇಕು ನೋಡಿ. ಈ ರೀತಿ ಆಗತ್ತೆ. ಆಮೇಲೆ ಇದಕ್ಕೆ ಮಧ್ಯಕ್ಕೆ ಲವಂಗನ ಈ ರೀತಿ ಚುಚ್ಕೊಳ್ತಾ ಇದ್ದೀನಿ. ಲವಂಗ ಬೇಕಿದ್ದರೆ ಮಾತ್ರ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಹಾಗೆ ಪ್ರೆಸ್ ಮಾಡ್ಬೋದು. ಬಿಟ್ಕೊಳ್ಳಲ್ಲ ಅಂದ್ಬಿಟ್ಟು ಈ ರೀತಿ ಮಾಡ್ತಾರೆ. ಹಾಗೂ ನೋಡೋದಕ್ಕೂ ಕೂಡ ಇದು ಚೆನ್ನಾಗಿ ಕಾಣಿಸುತ್ತೆ, ಆದ್ದರಿಂದ ಕೂಡ ಹಾಕ್ತಾರೆ. ಎಲ್ಲ ಸ್ವಲ್ಪ ಹೀಗೆ ಪ್ರೆಸ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಎಲ್ಲ ಕಡೆ ಪ್ರೆಸ್ ಮಾಡ್ಕೊಳ್ಳಿ. ಹೀಗೆ ನಾನು ಎಲ್ಲವುದನ್ನು ಮಾಡಿ ಇಟ್ಕೊಳ್ತೀನಿ. ಇನ್ನು ಒಂದು ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಮುಚ್ಚಿಡೋದು ಮಾತ್ರ ಮುಚ್ಚಿಡಲೇಬೇಕು ಆ ರೀತಿ, ಇಲ್ಲಾಂದರೆ ಸ್ವಲ್ಪ ಮೇಲ್ಗಡೆ ಎಲ್ಲ ಗಟ್ಟಿಗಟ್ಟಿ ಆಗಿಬಿಡತ್ತೆ. ನೋಡಿ, ಹಾಗೆ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆಯೇ ಲಟ್ಸೋದಕ್ಕೆ ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ ನೋಡಿ, ಅದು ತುಂಬ ಚೆನ್ನಾಗಿ ಬರ್ತಾಯಿದೆ. ಅಂಟ್ಕೊಳ್ಳಲ್ಲ ಮಣೆಗೆ, ಸ್ವಲ್ಪ ಕೂಡ ಅಂಟ್ಕೊಳ್ಳಲ್ಲ. ಈವನ್ನಾಗಿ ಎಲ್ಲ ಕಡೆ ಈ ರೀತಿ ಲಟ್ಟಿಸ್ಕೋಬೇಕು. ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ ಎಲ್ಲ ಮಾಡಬಾರ್ದು. ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಪುಟ್ಟದಾಗಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಪ್ರೆಸ್ ಮಾಡಬೇಕು, ಸ್ವಲ್ಪ ಆ ರೀತಿ ಪ್ರೆಸ್ ಮಾಡಬೇಕು. ಆಮೇಲೆ ಒಂದು ಲವಂಗನ ಚುಚ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹೀಗೆ ಎಲ್ಲದನ್ನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಒಂದಕ್ಕೆ ಮಾತ್ರ ಲವಂಗನ ಚುಚ್ಕೊಂಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಎಣ್ಣೆಗೆ ಹಾಕಿದಾಗ ಏನಾಗುತ್ತೆ ನೋಡೋಣ. ಈಗ ಇದನ್ನೆಲ್ಲ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಲೋ ಫ್ಲೇಮ್ನಲ್ಲಿ ಎಣ್ಣೆನ ಕಾಯೋದಕ್ಕೆ ಇಡಬೇಕು. ಯಾವುದೇ ನೀವು ತಿಂಡಿ ಪದಾರ್ಥ ಮಾಡೋದಾದರೂ ಈ ರೀತಿ ಎಣ್ಣೆಯಲ್ಲಿ ಕರೆದ ಪದಾರ್ಥ ಮಾಡುವಾಗ ಲೋ ಫ್ಲೇಮ್ನಲ್ಲೇ ಎಣ್ಣೆ ಕಾಯಿಸ್ಕೊಳ್ಳಿ, ಒಳ್ಳೆಯದು. ಒಂದು ಚಿಕ್ಕ ಮೈದಾ ಪೀಸ್ ಅದರೊಳಗೆ ಹಾಕಿದ್ದೆ ನೋಡಿ, ಅದು ಮೇಲ್ಗಡೆಗೆ ಬಂದರೆ ಎಣ್ಣೆ ಕಾಯ್ದಿದೆ ಅಂತ ಅರ್ಥ. ಈಗ ಎಲ್ಲ ಬಾದಾಮ್ ಪುರಿಗಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟಿರ್ಸುತ್ತೋ ಅಷ್ಟನ್ನು ಹಾಕ್ಕೋಬೇಕು ಬಾದಾಮಿ ಪುರಿಗಳನ್ನ. ಸ್ವಲ್ಪ ಹೊತ್ತಾದ ಮೇಲೆ ಹಾಕಿ ನೋಡಿ, ಈ ಥರ ಆಗುತ್ತೆ. ಅಲ್ಲಿವರೆಗೂ ಜಾಲರಿನ ಅದರೊಳಗೆ ನಾವು ಹಾಕಬಾರ್ದು. ಈ ರೀತಿ ಆದಾಗ ನಾವು ಜಾಲರಿ ಹಾಕಿಬಿಟ್ಟು ಸ್ವಲ್ಪ ಈ ರೀತಿ ಮೇಲೆ ಕೆಳಗೆ ಮಾಡ್ಕೋಬೇಕು. ನೋಡಿ ಎಷ್ಟೊಂದು ಚೆನ್ನಾಗಿ ಎಲ್ಲ ಒಂಥರ ಉಬ್ಬಿ ಬಂದಿದೆ ಅಂತ. ತುಂಬ ಲೇಯರ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಯಾವುದು ಕೂಡ ಬಿಟ್ಕೊಳ್ಳಲ್ಲ. ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಹಾಕೋದ್ರಿಂದ ಯಾವುದು ಕೂಡ ಬಿಟ್ಕೊಳ್ಳೋದಿಲ್ಲ. ಇವಾಗ ಸ್ವಲ್ಪ ಬೆಂದ ನಂತರ ಲೋ ಫ್ಲೇಮಿಂದ ಒಂದು ಸ್ವಲ್ಪ ಜಾಸ್ತಿ ಉರಿ ಮಾಡ್ಕೊಳ್ಳಿ. ಮೀಡಿಯಮ್ಗಿನ್ನ ಸ್ವಲ್ಪ ಕಡಿಮೆನೇ ಇರಲಿ, ಲೋ ಫ್ಲೇಮ್ಗಿನ್ನ ಸ್ವಲ್ಪ ಜಾಸ್ತಿ ಇರಲಿ. ಆ ರೀತಿ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಒಳಗಡೆ ಎಲ್ಲ ಇದು ತುಂಬ ಚೆನ್ನಾಗಿ ಬೇಯಬೇಕು. ಬೇಯಿಸ್ಕೊಂಡ್ರೆ ಒಳ್ಳೆಯದು. ಒಳಗಡೆ ಎಲ್ಲ ಈ ರೀತಿ ತಿರುವು ಹಾಕ್ಕೊಂಡು ತಿರುವು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಜೋರುರಿ ಮಾಡಿಬಿಟ್ರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಮೇಲ್ಗಡೆ ಬೇಗ ಕೆಂಪಾಗಿಬಿಡುತ್ತೆ, ಗೋಲ್ಡನ್ ಬ್ರೌನ್ ಬಂದುಬಿಡುತ್ತೆ. ಆದ್ದರಿಂದ ನಾವು ಉರಿನ ಕಡಿಮೆಯಲ್ಲಿ ಇಟ್ಕೊಂಡೇ ಬೇಯಿಸೋದು ತುಂಬ ಒಳ್ಳೆಯದು. ಹೀಗೆ ನಾನು ಎಲ್ಲ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ತಿರುವಿ ಹಾಕ್ಕೊಂಡು ಹಾಕ್ಕೊಂಡು ಬೇಯಿಸ್ಕೊಳ್ಳೋದು ತುಂಬ ಒಳ್ಳೆಯದು.
ನೋಡಿ, ಇವಾಗ ಇನ್ನೂ ಕಲರ್ ಚೇಂಜ್ ಆಗಿದೆ. ಇಷ್ಟು ಆದರೆ ಸಾಕು. ಇದನ್ನು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಕಲರ್ ಬಂದಿದೆ ಇದು. ಈ ಥರ ಗೋಲ್ಡನ್ ಕಲರ್ ಬರಬೇಕು. ಅದಕ್ಕೂ ಮೊದಲೇ ನೀವು ಬಾದಾಮ್ ಪುರಿಯನ್ನು ತೆಗಿಬಾರ್ದು, ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಚೆನ್ನಾಗಿ ಬೆಂದ ನಂತರನೇ ತೆಗೆದ್ರೆ ಒಳ್ಳೆಯದು. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿತ್ತು ಅಲ್ವಾ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಮಾಡಿ ಹಾಕ್ಕೊಳ್ಳಿ, ಬಿಟ್ಕೊಳ್ಳೋದಿಲ್ಲ ಅದು. ನೋಡಿ, ಈ ಥರ ಪ್ರೆಸ್ ಮಾಡಿ ಮಾಡಿ ಹಾಕ್ಕೊಳ್ಳಿ. ಲೈಟಾಗಿ ಪ್ರೆಸ್ ಮಾಡಬೇಕು, ತುಂಬ ಜೋರಾಗಿ ಈಗೆಲ್ಲ ಅದುಂಬಾರ್ದು. ಒಟ್ಟಿನಲ್ಲಿ ಅದು ಪ್ರೆಸ್ಸಾಗಿ ಒಂದಕ್ಕೊಂದು ಅಂಟ್ಕೊಂಡಿದೆ ಅನ್ನುವಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಕೂಡ ಬೆಂದಿದೆ ನೋಡಿ ಚೆನ್ನಾಗಿ. ಇದನ್ನು ಕೂಡ ತೆಗೆದು ಇಟ್ಕೊಳ್ತೀನಿ. ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಆಮೇಲೆ ತೆಗೆದು ಇಟ್ಕೊಳ್ತೀನಿ. ಇದಕ್ಕೆ ನಾನು ಲವಂಗ ಹಾಕಿರಲಿಲ್ಲ, ಅದು ಆ ರೀತಿ ಆಗಿದೆ. ಸ್ವಲ್ಪ ಪ್ರೆಸ್ ಮಾಡಿ ಹಾಕಿದ್ರೆ ಅದು ಕೂಡ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಪ್ರೆಸ್ ಮಾಡಿ ಹಾಕಬೇಕು ಲವಂಗ ಹಾಕದೇ ಇದ್ದಾಗ. ಇವಾಗ ಇದನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ ನೋಡಿ. ನಾವು ಬಾದಾಮ್ ಪುರಿ ಎಲ್ಲ ಎಣ್ಣೆಗೆ ಹಾಕೋ ತನಕ ಪಾಕ ಸ್ವಲ್ಪ ತಣ್ಣಗಾಗಿದೆ. ಅದನ್ನು ಪುನಃ ಗ್ಯಾಸ್ ಮೇಲೆ ಇಟ್ಬಿಟ್ಟು ಬಿಸಿ ಮಾಡಿ ನಾವು ಬಾದಾಮ್ ಪುರಿಯನ್ನು ಇದಕ್ಕೆ ಹಾಕಬೇಕಾಗತ್ತೆ. ಸ್ವಲ್ಪ ಹೀಗೆ ಬಿಸಿ ಆದರೆ ಸಾಕು, ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಆಮೇಲೆ ಇದಕ್ಕೆ ಎಲ್ಲ ಬಾದಾಮ್ ಪುರಿಯನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಇಡ್ಸುತ್ತೋ ಈ ಪಾಕಕ್ಕೆ ಅಷ್ಟನ್ನು ಹಾಕ್ಕೊಳ್ಳಿ. ಮತ್ತು ನೀವು ಎರಡನೇ ಟ್ರಿಪ್ ಏನಾದರೂ ಬಾದಾಮ್ ಪುರಿ ಮಾಡಿಬಿಟ್ಟು ಮತ್ತೆ ಪಾಕದೊಳಗೆ ಹಾಕಬೇಕು ಅಂದರೆ ಸ್ವಲ್ಪ ಈ ರೀತಿ ಬಿಸಿ ಮಾಡಿಕೊಂಡೆ ಹಾಕ್ಕೊಳ್ಳಿ. ನಿಮಗೇನಾದರೂ ಪಾಕ ಗಟ್ಟಿ ಆಯ್ತಪ್ಪ, ಒಂದೇಳೆ ಪಾಕಕ್ಕಿಂತ ಇನ್ನೂ ಒಂಥರ ಗಟ್ಟಿ ಆಗಿಬಿಡ್ತು, ಏನು ಮಾಡೋದು ಇವಾಗ ಅಂತ ಗೊತ್ತಾಗದೇ ಇದ್ದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು ನಾಲ್ಕೈದು ಟೀ ಸ್ಪೂನಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಮತ್ತು ಸ್ವಲ್ಪ ಬಿಸಿ ಮಾಡಿದ್ರೆ ಆಯಿತು. ಮೇಲ್ಗಡೆಯಿಂದ ಕೂಡ ಈ ರೀತಿ ಪಾಕನ ಹಾಕ್ಕೊಳ್ಳಿ ನೋಡಿ. ಈ ಥರ ಹಾಕ್ಕೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಬಿಸಿ ಇದೆ ಅಲ್ವಾ ಪಾಕ, ಆದ್ದರಿಂದ ಒಳಗಡೆ ಎಲ್ಲ ಹೀರ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಇದನ್ನು ಒಂದೆರಡು ನಿಮಿಷ ಮುಚ್ಚಿ ಇಡಬೇಕಾಗತ್ತೆ ನೋಡಿ. ಮುಚ್ಚಿ ಇಡ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಮುಚ್ಚಳ ತೆಗಿತಾ ಇದ್ದೀನಿ ನೋಡಿ. ತಿರುವಿ ಹಾಕ್ಕೋಬೇಕು ಇವಾಗ. ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಕೋಬೇಕೆಲ್ಲದನ್ನು. ಸ್ಪೂನ್ ಸಹಾಯದಿಂದ, ಬಿಸಿ ಇದೆ ಸ್ವಲ್ಪ, ಕೈಯೆಲ್ಲ ಮುಟ್ಟಕ್ಕಾಗೋದಿಲ್ಲ, ಪಾಕ ಬಿಸಿ ಇದೆ ಅಲ್ವಾ, ಸ್ಪೂನ್ ಸಹಾಯದಿಂದ ಎರಡು ಸ್ಪೂನ್ ತೊಗೊಂಡ್ಬಿಟ್ಟು ಈ ರೀತಿ ತಿರುವಿ ಹಾಕ್ಕೊಳ್ಳಿ. ಆ ಕಡೆ ಕೂಡ ಒಂದೆರಡರಿಂದ ಮೂರು ನಿಮಿಷ ಬಿಟ್ಟರೆ ಆ ಕಡೆ ಕೂಡ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಬೇಗ ಆಗುತ್ತೆ ಈ ರೆಸಿಪಿ, ತುಂಬ ಏನು ಲೇಟ್ ಆಗುತ್ತೆ, ಟೈಮ್ ಹಿಡಿಯುತ್ತೆ ಅನ್ನೋದೇನಿಲ್ಲ. ನಾನು ತಗೊಂಡಿರೋ ಪ್ರಮಾಣದಲ್ಲಿ ನೋಡಿ ಎಷ್ಟೊಂದು ಬಾದಾಮ್ ಪುರಿ ಆಗಿದೆ ಅಂತ. ಒಂದು ಹದಿನೈದರಿಂದ ಹದಿನಾರು ಆಯಿತು.
ಬಾದಾಮ್ ಪುರಿ. ಈಗ ನೋಡಿ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಆಯಿತು, ಇವಾಗ ಬಾದಾಮ್ ಪುರಿ ಆಗಿದೆ. ಬೇಕಿದ್ದರೆ ತುಂಬ ಸ್ವೀಟ್ ತಿಂತೀನಿ ಅನ್ನೋರಾದರೆ ಮೇಲ್ಗಡೆಯಿಂದ ಇನ್ನೂ ಸ್ವಲ್ಪ ಪಾಕ ಹಾಕ್ಕೋಬೋದು. ಶೈನಿಂಗ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಈ ರೀತಿ ಶೈನಿಂಗ್ ಎಲ್ಲ ಬೇಕು ಅಂದರೆ ಮೇಲ್ಗಡೆಯಿಂದ ಪಾಕ ಹಾಕ್ಕೊಳ್ಳಿ. ನಾವು ನಿಂಬೆ ರಸ ಹಾಕಿರೋದ್ರಿಂದ ಪಾಕ ಯಾವುದೇ ಕಾರಣಕ್ಕೂ ಗಟ್ಟಿ ಆಗಿಲ್ಲ ನೋಡಿ, ತುಂಬ ಚೆನ್ನಾಗಿದೆ ಪಾಕ. ಆದ್ದರಿಂದ ನಿಂಬೆ ರಸ ಹಾಕ್ಕೊಳ್ಳಿ, ಶೈನಿಂಗ್ ಕೂಡ ಇರುತ್ತೆ, ಪಾಕ ತುಂಬ ಶೈನಿಂಗ್ ಇರುತ್ತೆ. ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಪುಟ್ ಪುಟ್ಟದಾಗಿ ಬಾದಾಮ್ ಪುರಿ ತುಂಬ ಚೆನ್ನಾಗಿ ಬಂದಿದೆ. ಬೇಯಿಸ್ಕೊಳ್ಳುವಾಗ ಮಾತ್ರ ಒಳಗಡೆನೂ ಬೇಯೋ ಥರ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ನಿಧಾನ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಹೀಗೆ ನಾನು ಎಲ್ಲದನ್ನು ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಎಷ್ಟೊಂದು ಜ್ಯೂಸಿ ಜ್ಯೂಸಿಯಾಗಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಬಾದಾಮ್ ಪುರಿ. ಖಂಡಿತ ಹಬ್ಬಗಳಲ್ಲಂತೂ ಈ ಥರ ಮಾಡ್ಕೊಂಡ್ಬಿಟ್ರೆ ಏನಾದ್ರು ಫಂಕ್ಷನ್ ಇದ್ದಾಗ ಮನೇಲಿ, ಹಬ್ಬಗಳಲ್ಲಿ ಹಾಗೂ ನಮಗೆ ತಿನ್ನಬೇಕು ಅನ್ನಿಸ್ದಾಗ ಕೂಡ ಇಷ್ಟು ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಬೇಗ ಮಾಡ್ಕೊಂಡ್ಬಿಡ್ಬೋದು. ಎಷ್ಟೊಂದು ಒಳಗೆ ಪದರ ಪದರವಾಗಿ ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಜ್ಯೂಸಿಯಾಗಿ ಒಳಗಡೆ ಎಲ್ಲ ಪಾಕ ತುಂಬ ಚೆನ್ನಾಗಿ ಕುಡ್ಕೊಂಡಿದೆ. ಬಾದಾಮ್ ಪುರಿ ಆದ್ದರಿಂದ ಮೇಲ್ಗಡೆಗೆ ಬಾದಾಮಿನ ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ. ಕೆಲವರು ಕೊಬ್ಬರಿ ತುರಿ ಕೂಡ ಉದುರಿಸ್ಕೊಳ್ತಾರೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಕೊಬ್ಬರಿ ತುರಿ ಉದುರಿಸ್ಕೊಂಡ್ರೆ ಜಾಸ್ತಿ ದಿನ ಇದು ಇರೋದಿಲ್ಲ, ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ. ಒಂದೆರಡು ದಿನದಲ್ಲಿ ನೀವು ಉಪಯೋಗಿಸ್ಕೊಳ್ಳೋದಾದ್ರೆ ಕೊಬ್ಬರಿ ತುರಿ ಕೂಡ ಎರಡು ಮೂರು ದಿನದಲ್ಲಿ ಕೊಬ್ಬರಿ ತುರಿ ಕೂಡ ನೀವು ಉದುರಿಸ್ಕೋಬೋದು. ಇಲ್ಲಾಂದರೆ ಹಾಗೆ ತಿಂದರೂ ಚೆನ್ನಾಗಿರುತ್ತೆ. ಬಾದಾಮಿ ಬೇರೆ ಹಾಕಿದ್ದೀವಿ ಅಲ್ವಾ, ಹಾಗೆ ತಿಂದರೂ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ಬಾದಾಮ್ ಪುರಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.